ನೋಡ್ರಿ, ಇದು ಬಹಳ ದುರ್ದೈವಕರ ಬೆಳವಣಿಗೆ. ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು, ಕನ್ಸ್ಟ್ರಕ್ಟಿವ್ ಚರ್ಚೆಗಳು ಏನೂ ಆಗ್ತಾ ಇಲ್ಲ. ಆಗ್ತಾ ಇರೋದು ಕೇವಲ ಮೆನುದ ಬಗ್ಗೆ ಚರ್ಚೆ ಆಗ್ತದೆ. ನಾಟಿ ಕೋಳಿ ಇವ್ರು ತಿಂದರು, ಅವ್ರು ತಟ್ಟರು, ಇವರು, ಇದು ಚರ್ಚೆ ಆಗ್ತದೆ. ಬಹಳ ದುರ್ದೈವ ಸಂಗತಿ ಇದು. ಒಂದಂದ್ರೆ ಯಾವುದ್ರ ಬಗ್ಗೆ ಚರ್ಚೆ ಆಗಬೇಕು ಅದ್ರ ಬಗ್ಗೆ ಚರ್ಚೆ ಆಗಲಾರದೆ ಈ ವಿಷಯಗಳ ಬಗ್ಗೆ ಚರ್ಚೆ ಆಗ್ತದೆ. ಮತ್ತು ಎಲ್ಲಿಯೂ ಸಹಿತ ಇದು ಫುಲ್ ಸ್ಟಾಪ್ ಹಾಕಿದ್ವಿ ಅಂತ ಹೇಳುವಂಥ ಸ್ಥಿತಿಯೊಳಗೆ ಅವರಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಏನಿದೆಯಲ್ಲ, ಕಾಂಗ್ರೆಸ್ ಹೈಕಮಾಂಡು ಕಮಾಂಡ್ ಇಲ್ಲದ 'ಹೈ ಆಗ್ಯದ. There is no command at all. ಹಾಗಾಗಿ ಅಲ್ಲಿ ಕೂತ್ ಮೇಲೆ ಒಂದು ಮಾತುಕತೆ ಮಾಡಿ ಬಗೆಹರಿಸಿಕೊಂಡು, ಇಲ್ಲಪ್ಪ ಇವ್ರು ಮುಂದುವರಿತಾರ ಅಂತ ಹೇಳಬೇಕು, ಇಲ್ಲ ಇವ್ರು ಮುಂದುವರಿಯಲ್ಲ ನಾ ಆಗ್ತೇನೆ ಅಂತಾದ್ರೆ ಹೇಳ್ಬೇಕು. ಎರಡೂ ಇಲ್ಲ. ಹೈಕಮಾಂಡ್ ಹೇಳಿದ್ ಮಾಡ್ತೀವಿ ಅಂದ್ರೆ ಅದನ್ನ ಮೊದಲಿಂದ ಹೇಳ್ಕೊತ ಬಂದಾರ, ಹೊಸದಾಗಿ ಏನದ ಇದರಲ್ಲಿ. ಮತ್ತು ನಾನು ಹಿಂದೂ ಹೇಳಿದ್ದೇನೆ, ಇಲ್ಲೇ ವ್ಯಾಪಾರ ನಡೆದದು, ಶಾಸಕರ ವ್ಯಾಪಾರ ಮತ್ತು ವಾಚ್ ಬಗ್ಗೆ. ಹಿಂದೆ ಒಂದು 70 ಲಕ್ಷದ 80 ಲಕ್ಷದ ವಾಚ್ ಕಟ್ಕೊಂಡಿದ್ರು, ಹ್ಯಾಬ್ಲೋಟ್ ವಾಚ್, ಹೌದಲ್ಲ? ಹ್ಯಾಬ್ಲೆಟ್ ಹೌದಲ್ರಿ ಅದು? ಹಾಂ. ಈಗ 40-45 ಲಕ್ಷ ರೂಪಾಯಿ ವಾಚ್ ಕಟ್ಟಾರ. DK Shivakumar ಕೇಳಿದ್ರೆ, ಇಲ್ಲ ನಾನು ಆ ವಾಚು ನನ್ನ ಕ್ರೆಡಿಟ್ ಕಾರ್ಡಲ್ಲಿ ತೊಗೊಂಡಿನಿ, ನನ್ನ ಕಡೆ ರಸೀಟ್ ಅದ ಅಂತ ಹೇಳ್ಯಾರ. ಇನ್ನು ಸಿದ್ದರಾಮಯ್ಯನವ್ರು ಏನು ಹೇಳಿಲ್ಲ. ಮತ್ತದು ವಾಚ್ ಎಲ್ಲಿದೆ, ಅಲ್ಲಿ ಪುಕಟ್ ಬಂತ ಯಾರ್ದಾರ ಕಡೆ ಕೆಲಸ ಮಾಡಿ ಅವರು ಗಿಫ್ಟ್ ಅಂತ ಕೊಟ್ರೆ ಏನಂತ ಸ್ವಲ್ಪ ಹೇಳ್ಬೇಕಲ್ಲ ಅವ್ರು. ಅಲ್ಲ, ಸರ್ಕಾರ ಹೆಂಗೆ ನಡೆದದ ಅಂತ 40-45 ಲಕ್ಷ ರೂಪಾಯಿದು ವಾಚ್ ಹಾಕ್ತಾರ, ವಾಚ್ ಖರೀದಿ ಮಾಡ್ತಾರ ಅಂತಂದ್ರ ಸಮಾಜವಾದಿಗಳು ಇವರೆಲ್ಲ. ಲೋಹಿಯಾ ಅವ್ರ ಬಗ್ಗೆ ಮಾತಾಡ್ತಾರೆ. ಲೋಹಿಯಾ ಎಂಥ ದೊಡ್ಡ ವ್ಯಕ್ತಿತ್ವ, ವೈಚಾರಿಕವಾಗಿ ಭಿನ್ನಮತ ಇರ್ಬೋದು ನಮಗೆ, ಆದರೆ ಇವರು ಸಮಾಜವಾದಿಗಳಂತ ಹೇಳೋರು ಮಜಾವಾದಿಗಳಾದ್ರೆ ಏನಾಗತ್ತೆ ಅನ್ನೋದು ಅರ್ಥ ಮಾಡ್ಕೋಬೇಕಷ್ಟೆ.
ವೇಣುಗೋಪಾಲ್ ರಾಜ್ಯಕ್ಕೆ ಬಂದು ಸಿದ್ದರಾಮಯ್ಯ ಅವ್ರ ಜೊತೆ ಸೀಕ್ರೆಟ್ ಆಗಿ ಮಾತುಕತೆ ಮಾಡಿದ್ದಾರೆ.
ಇಲ್ಲ, ಅಲ್ಲಿಯೂ ಗದ್ದಲ ಹಿಡ್ದಲ್ಲೇ, ಅಲ್ಲಿ ಬರೀ ಸಿದ್ದರಾಮಯ್ಯನವ್ರು ಅಷ್ಟೇ ಕರೆದಾರೆ, DK Shivakumar ಕರೆದಿಲ್ಲ ಅಂಥೇಳಿ. ಅಲ್ಲಿ OBC leader ಭಾಳ ಹಳೆ ಕಾಲದಿಂದ ನಮ್ಮ ಇವರು ಯಾರೋ ಪೂಜಾರು ಇದ್ದಾರೆ, ಹಿಂದೆ KPCC ಅಧ್ಯಕ್ಷರಾಗಿದ್ದರು, ಅವ್ರನ್ನ ಕರೆದಿಲ್ಲ, ವೀರಪ್ಪ ಮೊಯ್ಲಿ ಅವ್ರನ್ನ ಕರೆದಿಲ್ಲ. ಅಂದ್ರೆ ಸಿದ್ದರಾಮಯ್ಯನವ್ರ ವಿರುದ್ಧ ಯಾರಿದ್ದಾರೆ ಯಾರನ್ನೂ ಕರೆದಿಲ್ಲ. ಹಿಂಗಾಗಿ ಒಟ್ಟಾರೆ ಒಂದು ರೀತಿಯಲ್ಲಿ ಅರಾಜಕತೆ ಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತಾ ಇದೆ. ಈ ಸ್ಥಿತಿ ರಾಜ್ಯದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ ಇದು.
ಸರ್, ಸೋನಿಯಾ ಗಾಂಧಿ ಅವರು ನಿನ್ನೆ ಒಂದು ಮೀಟಿಂಗ್ ಮಾಡಿ Venugopal, Sonia Gandhi ಅವರೆಲ್ಲರೂ ಈ ಕರ್ನಾಟಕದ ಪರಿಸ್ಥಿತಿ ಬಗ್ಗೆ ಚರ್ಚೆ ಮಾಡಿ ಜನವರಿ 15ರ ನಂತರ ಅದರ ಬಗ್ಗೆ ತೀರ್ಮಾನ ತಗೊಳ್ತೀವಿ ಅಂತ ಒಂದು ಏನೋ.
ಅವು ಎಷ್ಟು ಜನವರಿ ಬರ್ತಾವೋ ಎಷ್ಟು 15 ಬರ್ತಾವೋ ಗೊತ್ತಿಲ್ಲ. ಅವರು ಅಸಹಾಯಕರಾಗಿರೋದು ಅತ್ಯಂತ ದುರ್ದೈವ ಸಂಗತಿ.
Sir, IndiGo sir, continue strike continue ಆಗಿದೆ.
ಅಲ್ಲ, ಅದನ್ನು ಇಂಡಿಗೋದ ಬಗ್ಗೆ ಇವತ್ತೆಲ್ಲೋ ಒಂದು ಯಾರ್ದೋ ಸ್ಟೇಟ್ಮೆಂಟು ನೋಡಿದ್ ನಾನು. ತರಾತುರಿಯಲ್ಲಿ ಒಂದು ಯಾವುದೋ ಪತ್ರಿಕೆಯ ಸಂಪಾದಕೀಯ ಕಾಣ್ತದೆ. ತರಾತುರಿಯಲ್ಲಿ ತೀರ್ಮಾನ, ತರಾತುರಿಯಲ್ಲಿ ಆಗಿಲ್ಲ, ಇದು ಭಾಳ ದಿವಸ ತಾಯಿಗೆ. ಆ ಏರ್ಲೈನ್ದವರು ಅವರು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಏನು ತಯಾರಿ ಮಾಡ್ಕೋಬೇಕಾಗಿತ್ತು ಮಾಡ್ಕೊಂಡಿಲ್ಲ. DGCA ಒಂದು ರೆಗ್ಯುಲೇಟರಿ ಅಥಾರಿಟಿ, ಹಾಗಾಗಿ DGCAದವರು ಅಂಡರ್ ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿ ಅದನ್ನು ಹ್ಯಾಂಡಲ್ ಮಾಡಿ ಎಲ್ಲ ರೀತಿಯಾದಂಥ ಗೈಡೆನ್ಸು ಮತ್ತು ಅದಕ್ಕೆ ಡೈರೆಕ್ಷನ್ಸು ಇಶ್ಯೂ ಮಾಡಿದ್ದಾರೆ. 100% ರಿಫಂಡ್ ಮಾಡಬೇಕು ಅನ್ನೋದನ್ನು ಹೇಳಿದ್ದಾರೆ. ಯಾವುದೇ ರೀತಿ ಕ್ಯಾನ್ಸಲೇಷನ್ ಚಾರ್ಜು ಅವು, ಯಾಕಂದರೆ ಅವರು ತಪ್ಪಿನಿಂದ ಆಗಿರೋದು. ಸೊ ಅದನ್ನು ಸಿವಿಲ್ ಏವಿಯೇಷನ್ ಮಿನಿಸ್ಟ್ರು ಪರ್ಸ್ನಲಿ ಅವರೇ ಅಲ್ಲಿ ಕೂತ್ಕೊಂಡು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೊಂದು ಸರ್ತಿ ಈ ರೀತಿಯ ದುರ್ದೈವದಿಂದ ಕ್ರೈಸಿಸ್ಗಳಾಗ್ತವೆ. ಆದರೆ ಅದನ್ನು ನಿರ್ವಹಣೆಯಲ್ಲಿ ಡಿಪಾರ್ಟ್ಮೆಂಟು ಮಿನಿಸ್ಟ್ರು ಭಾಳ ಒಂದು ಪ್ರಯತ್ನಪೂರ್ವಕವಾಗಿ ಮಾಡ್ತಾ ಇದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.